Hi, welcome to my channel. ಇವತ್ತು ತುಂಬ ಚೆನ್ನಾಗಿರೋ ಕಂಫರ್ಟ್ ಫುಡ್ ಆಗಿರುವಂತಹ ಹುಣಸೆ ಹಣ್ಣಿನ ಚಿತ್ರಾನ್ನ ಮಾಡೋದು ಹೇಗೆ ತಿಳ್ಕೊಳ್ಳೋಣ. ಇದು ಈಸಿಯಾಗಿ ಎಲ್ಲರೂ ಕೂಡ ಹೊಸದಾಗಿ ಅಡುಗೆ ಮಾಡೋರು ಕೂಡ ಈಸಿಯಾಗಿ ಮಾಡ್ಕೋಬೋದು. ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ರುಚಿಕರವಾದ ಒಂದು ತಿಂಡಿ ರೆಡಿ ಆಗುತ್ತೆ. ನೋಡಿ, ಇಲ್ಲಿ ಆಯಿಲ್ನ ನಾನು ಬಾಣಲಿಗೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ನಾನು 3 ಈರುಳ್ಳಿ, ಒಂದು 5-6 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪೆಲ್ಲ ತೊಗೊಂಡಿದ್ದೀನಿ. ಆಯಿಲ್ ಒಂದು 3 ಸ್ಪೂನ್ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಗೊಜ್ಜು ಮಾಡ್ಕೋತೀರ ಅದು ನೋಡಿಕೊಂಡು ಆಯಿಲ್ನ ಹಾಕ್ಕೋಬೇಕು. ನೋಡಿ, ಫಸ್ಟು ನಾನು ಕಡಲೆ ಬೀಜನ, ಶೇಂಗಾ ಬೀಜ, ಕಡಲೆ ಬೀಜ ಇದೆಯಲ್ಲ, ಅದನ್ನು ಫ್ರೈ ಮಾಡಿ ಎತ್ತಿಟ್ಕೋತೀನಿ. ಯಾಕಂದರೆ ಅದು ಹುಣಸೆ ಹಣ್ಣಿನ ಗೊಜ್ಜಾಗಿರೋದ್ರಿಂದ ಮೆತ್ತಗಾಗ್ಬಿಡುತ್ತೆ. ಸೊ ನಾವು ಕ್ರಿಸ್ಪಿಯಾಗಿರೋಕ್ಕೋಸ್ಕರ ಈ ಕಡಲೆ ಬೀಜನ ಫಸ್ಟು ಎಲ್ಲ ಎತ್ತಿಟ್ಕೊಳ್ಳೋಣ. ಇದನ್ನು ಯಾರು ಬೇಕಾದರೂ ಬೇಗ ಒಂದು 10-15 ನಿಮಿಷದೊಳಗಡೆ ನಾವು ತಯಾರು ಮಾಡ್ಕೋಬೋದು. ಇದನ್ನು ನಾವು ಪ್ಯಾಕ್ ಮಾಡಿಕೊಂಡು ಎಲ್ಲರೂ ಟ್ರಾವೆಲಿಂಗಲ್ಲಿ ನಾವು ಕೂಡ ತೊಗೊಂಡು ಹೋಗ್ಬೋದು. ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗ ತಯಾರಾಗುತ್ತೆ. ನೋಡಿ, ಅದೇ ಎಣ್ಣೆಗೆ ನಾನು ಜೀರಿಗೆ, ಸಾಸಿವೆ, ಒಂದು 2 ಸ್ಪೂನ್ ಕಡಲೆಬೇಳೆ, 2 ಸ್ಪೂನು ಉದ್ದಿನಬೇಳೆನ ಹಾಕ್ಕೋತಾ ಇದ್ದೀನಿ. ಕಡಲೆಬೇಳೆ ಹಾಕಿ ಸ್ವಲ್ಪ ಸಮಯದ ನಂತರ ಉದ್ದಿನಬೇಳೆ ಹಾಕಿ, ಯಾಕಂದರೆ ಉದ್ದಿನಬೇಳೆ ಬೇಗ ಫ್ರೈ ಆಗುತ್ತೆ. ಎರಡೂ ಒಂದು ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಬರೋ ತನಕ ಸಿಮ್ಮಲ್ಲೇ ಇಟ್ಕೊಂಡು ಫ್ರೈ ಮಾಡಿ, ಇಲ್ಲಾಂದರೆ ಸೀದ್ಬಿಡುತ್ತೆ. ಆಮೇಲೆ ಹಸಿಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪನ್ನು ಫಸ್ಟ್ ಹಾಕ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಫ್ರೈ ಆದಮೇಲೆ ನಾವಿದಕ್ಕೆ ಹೆಚ್ಚಿಟ್ಕೊಂಡಿರುವಂತಹ, ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಇದಕ್ಕೆ ಹಾಕಬೇಕು. ನಾನಿಲ್ಲಿ 3 ಈರುಳ್ಳಿ ತೊಗೊಂಡಿದ್ದೀನಿ. 4-5 ಜನಕ್ಕೆ ಆರಾಮ್ಸೆ ಗೊಜ್ಜಿದು ರೆಡಿ ಆಗುತ್ತೆ ಈ ಪ್ರಪೋರ್ಷನಲ್ಲಿ ಮಾಡಿದ್ರೆ. ನೋಡಿ, ಕಡಲೆಬೇಳೆ ಎಲ್ಲ ಲೈಟ್ ಬ್ರೌನ್ ಬಂದಿದೆ, ಯಾವುದು ಕೂಡ ಕಪ್ಪಗಾಗಿಲ್ಲ. ಸ್ವಲ್ಪ ಫ್ರೈ ಆದಮೇಲೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿಣ ಪುಡಿ ಮತ್ತು ಹಾಗೆ ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಫಸ್ಟು 1.25 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಹುಣಸೆ ಹಣ್ಣನ್ನು ನಾವು ಮುಂಚೆನೇ ನೆನೆಸಿಟ್ಟಿರಬೇಕು. ನೆನೆಸಿಟ್ಮೇಲೆ ಅದನ್ನು ನೀಟಾಗಿ ಸೋಸ್ಕೊಳ್ಳಿ, ಯಾಕಂದರೆ ಅದರಲ್ಲಿ ಸಿಪ್ಪೆ, ಗಲೀಜು, ಮಣ್ಣು ಎಲ್ಲ ಇರುತ್ತೆ. ಹಾಗಾಗಿ ಇದನ್ನು ನೀಟಾಗಿ ಫಿಲ್ಟ್ರ್ ಮಾಡಿಕೊಂಡು ಒಂದು ಅರ್ಧ ಬೌಲಷ್ಟು ಹುಣಸೆ ಹಣ್ಣಿನ ರಸ ನೋಡಿ ಗಟ್ಟಿಯಾಗಿ ರೆಡಿಯಾಗಿದೆ. ಇದನ್ನು ಆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿರುತ್ತಲ್ಲ, ಅದಕ್ಕೆ ಹಾಕಬೇಕು. ನೋಡಿ, ಎಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಇದು ರೆಡಿ ಆಗುತ್ತೆ ಮತ್ತು ತಿನ್ನೋದಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೊಂದು ಅರ್ಧ ಸ್ಪೂನಷ್ಟು ನಾವು ಸಾಂಬಾರು ಪೌಡರ್ ಕೂಡ ಹಾಕೋಬೋದು, ಅದು ಅವ್ರವ್ರ ಟೇಸ್ಟಿಗೆ ಬಿಟ್ಟಿದ್ದು. ಸ್ವಲ್ಪ ಬೆಲ್ಲ, 1/4 ಟೀ ಸ್ಪೂನಷ್ಟು ಇದಕ್ಕೆ ಬೆಲ್ಲ ಸೇರಿಸ್ಬೇಕು. ಯಾವುದೇ ಹುಣಸೆ ಹಣ್ಣಿನಿಂದ ನಾವು ಏನೇ ಒಂದು ಅಡುಗೆ ಮಾಡಿದ್ರು ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಅದು ಫ್ಲೇವರ್ಸ್ ಬ್ಯಾಲೆನ್ಸ್ ಆಗುತ್ತೆ. ನಾನಿಲ್ಲಿ ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸು ಮತ್ತು ಜೀರಿಗೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ಸಾಂಬಾರು ಪುಡಿ ಇಷ್ಟ ಇರೋರು ಒಂದು 1/4 ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಳ್ಳಿ. ಯಾವುದನ್ನು ಜಾಸ್ತಿಯಾಗಿ ಹಾಕ್ಕೋಬೇಡಿ, ಅದು ಫುಲ್ಲು ಮಸಾಲೆ ರೈಸ್ ಥರ ಆಗಿಬಿಡುತ್ತೆ. ನಾನಿಲ್ಲಿ ಒಂದು ಬೌಲಷ್ಟು ತೆಂಗಿನಕಾಯಿ ತುರಿನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಾಯಿ ತುರಿ ಹಾಕ್ಕೋಬೋದು. ಜಾಸ್ತಿ ಬೇಕನ್ಸೋ ಇಷ್ಟ ಇರೋರು ಜಾಸ್ತಿ ಹಾಕ್ಕೋಬೋದು, ಇಲ್ಲ ಹಾಕದೆ ಕೂಡ ಮಾಡ್ಬೋದು. ತೆಂಗಿನಕಾಯಿ ನಂತರ ಇದಕ್ಕೆ ಹೆಚ್ಚಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ನೋಡಿ, ನೀಟಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ನಾವು ಇದನ್ನು ಬಾಡಿಸ್ಬೇಕು. ಇಲ್ಲಾಂದರೆ ಗೊಜ್ಜು ನೀರು ನೀರಾಗಿಬಿಡುತ್ತೆ ಮತ್ತು ಜಾಸ್ತಿ ದಿನವೂ ಇಡೋದಕ್ಕಾಗಲ್ಲ. ಈ ಥರ ಗಟ್ಟಿಯಾಗಿ ಮಾಡಿ ನಾವು 3 ಡೇಸ್ ಅಷ್ಟು ಫ್ರಿಜ್ಜಲ್ಲೇ ಇಡ್ಬೋದು. ಒನ್ ಡೇ ನಾವು ಆಚೆ ಇಟ್ಟರೂ ಏನೂ ಆಗಲ್ಲ. ನಾವು ಎಲ್ಲಿಗಾರು ಹೋಗಬೇಕು ಅಂದರೆ ನೀಟಾಗಿ ಅದನ್ನು ಫ್ರೈ ಮಾಡಿಕೊಂಡು ರೈಸ್ಗೆ ಮಿಕ್ಸ್ ಮಾಡ್ಕೊಂಡು ತೊಗೊಂಡೋದ್ರೆ ಒಂದಿನ ಇರುತ್ತೆ. ನೋಡಿ, ರೈಸು ಬಿಸಿ ಬಿಸಿಯಾಗಿ ಉದುರುದ್ರಾಗಿ ನಾನು ಇಲ್ಲಿ ಮಾಡ್ಕೊಂಡಿದ್ದೀನಿ. ಬಿಸಿ ಇರಬೇಕಾದ್ರೆ ಕಲಸಿದ್ರೆ ಅದು ಮಸಾಲೆ ನೀಟಾಗಿ ಅಂಟ್ಕೊಳ್ಳಲ್ಲ. ಅದಕ್ಕೆ ಸ್ವಲ್ಪ ಬಾಣಲಿಗೆ ಒಂದು ಬೇಸನ್ಗೆ ತೆಗೆದ್ಬಿಟ್ಟು ಅದನ್ನು ಹಾರಕ್ಕೆ ಬಿಟ್ಟು ನೆಕ್ಸ್ಟು ನೀಟಾಗಿ ನಿಧಾನಕ್ಕೆ ಸ್ವಲ್ಪನೇ ಗೊಜ್ಜನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಗೊಜ್ಜು ಬೇಕೋ ನೋಡಿಕೊಂಡು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದ್ರೆ ಉಪ್ಪು ಖಾರ ಎಲ್ಲ ಗೊತ್ತಾಗುತ್ತೆ. ಬೇಕಂದರೆ ಇನ್ನೂ ಸ್ವಲ್ಪ ಉಪ್ಪು ಹಾಕ್ಕೋಬೋದು, ಇಲ್ಲ ಗೊಜ್ಜನ್ನ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ನಾವು ಹೀಗೆ ಫ್ರೈ ಮಾಡಿಟ್ಟಿರೋಂಥ ಕಡಲೆ ಬೀಜನ ಇವಾಗ ಆ್ಯಡ್ ಮಾಡಿದ್ರೆ ನೋಡಿ, ರುಚಿಕರವಾದ ಹುಣಸೆ ಹಣ್ಣಿನ ಚಿತ್ರ ready. Thank you. Subscribe my channel.